ನಾವು ಸಾಂಗ್ಲಿಂದ ಬರತ್ತಿದ್ವಿ ರೀ ಸಾಂಗ್ಲಿಂದ ಬರಾತಿದ್ವು ಅವ್ರ ಏನಾದ್ರಿ ಗಾಡಿನ ಎಲ್ಲ ಚಿಕ್ಕಡ ದಂಡೆ ತಗೋರಂದ್ರಿ ಇವ್ರ ದಂಡೆ ತಗೊಂಡ ನಾವ್ ಇಬ್ಬರು ಮಂದಿ ಮಗ ರವಿ ಅವ್ರು ಹಿಡದಾರ್ಪ ಅವ್ರ ಅಕ್ಕ ಬೇಡ ಕೊಟ್ರೆ ಕೊಟ್ರಿ ಕೂಡಪ್ಪ ಅನ್ಯ ಬೇಡ ಅನ್ಯವ್ ನಾವು ನಮ್ಗೆ ಇದ್ರೆ ನಡದೈತೆ ಅವರು ಕೂಡ ಎಣ್ಣೆ ಹಿಂಗೇನ ನಮ್ಮಮ್ಮೆ ಮೂರ್ನೂರು ರೂಪಾಯಿ ಕೊಡ್ತೇವೆ ಅವ್ರ ಪೆಟ್ರೋಲ್ಗೆಲ್ಲ ಬೇಕು ಮತ್ತ್ ನಮಗೆ ಹೂವು ಮುಂದ ಮತ್ತೇನು ಹತ್ತೆ ಕಡ್ಮೆ ಪಾಶ್ ಶಿ ರೂಪಾಯಿ ಕೊಟ್ಟ ಮಾಡುದ ಮಾಡೋದ ರೂಪಾಯಿ ಪತ್ತ ಗುರಿ ನಮ್ಮನ್ ಬಿಡ್ರಿ ಅಂದಿವೆ ಹೆಲ್ಮೆಟ್ ಹಾಕೊಂಡಿಲ್ಲ ಈಗ ಹಾಕೊಂಡಿಲ್ಲ ಆದ್ರ ಗಿತ್ತಿ ಮಗನ ಹಡಿಸ್ರು ಮಗನ ನಿಮ್ಗೆ ಸಿಟ್ ಬರ್ತ ಸಿಟ್ ಬರ್ ನಮ್ಮ ನಮ್ಮಅ ಯಾಕ ಬೇತರ ನೀವ ಎಲ್ಲ ಬಿಟ್ಟ ಹಿಂಗ ಅಂದ ನಾವು ಹಿಂಗ ಕಟ್ಟಿಗೆ ಬಡ್ಕೊತ ಬಡ್ಕೋತ ಅವ್ರ ಒಳಗೆ ತೊಳು ಹಾದ್ರ ஒழு தோந்து கால்தான்ட்ரமன் நம் கடை தப்ப ஆகி தந்து நோ அந்தவர அந்த நீர் இவ்விர நம் தம் ஃபோன் ஆச்சின் அவருக்கு ஃபோன் ஆச்சி நம்ம நீ தோந்து நான் அல்ல கட்டி படகோத படக ஸ்டாண்ட் இத்திர தக்க ஓதர் அவரு தோந்த நம்மன் அழுசாட் இவன் பட் ஒவ்வொரு கட்டை இதாட அவங்க கூத்த இவன் மேல அந்த விட எல்லாரும் நடுக்கோது கூத்திரிஸ்க்கோர் விட நன மூன நன்கு கெட்ட கூத்தி அது

ബരാത്തോ അവർ ഗാഡിന ദി തീ ഇ ദി തകൊണ്ട നാവ് ഇബ്രു മന്ദി മിവിട ബേട കൊട്ടപ്പാ അന്ന ബീഡ് ഹോന ನಮ್ಗೆ ಇದ್ರೆ ನಡ್ದಿ ಅವ್ರಿಗೆ ಕೂಡ ಇನ್ನ ಹಿಂಗೇನಂದ ನಮ್ಮಮ್ಮೆ ಮೂರ್ನೂರು ರೂಪಾಯಿ ಕೊಡ್ತೇವೆ ಅವ್ರ ಪೆಟ್ರೋಲ್ಗೆಲ್ಲ ಬೇಕು ಮತ್ತೆ ನಮಗೆ ಹೂ ಮುಂದ ಮತ್ತೇನು ಹತ್ತ ಹಸ ಕಡ್ಮೆ ಪಾಚ್ಶ್ ರೂಪಾಯಿ ಕೊಟ್ಟು ಏನು ಮಾಡೋದ ಮೂರ್ನೂರು ರೂಪಾಯಿ ಗುರಿ ನಮ್ಮನ್ ಬಿಡ್ರಿ ಅಂದಿವೆ ಹೆಲ್ಮೆಟ್ ಹಾಕುಂದಿಲ್ಲ ಇದು ಹಾಕುಂದಿಲ್ಲ ಆದ್ರ ಮಗನ ಹಡಿಸ್ರು ಮಗನ ನಿಮ್ಗೆ ಶಿಟ್ ಬರ್ ಶಿಟ್ಟು ಬರ್ ನೀವೇ ನನ್ನ ನಮ್ಮ ಅವ ಯಾಕೆ ಬೇಯತೆ ನೀವ ಎಲ್ಲ ಬಿಟ್ಟ ಹಿಂಗೆ ಅಂದ್ವು ಹಿಂಗ ಕಟ್ಟಿಗೆ ಬಡ್ಕೋತ ಬಡ್ಕೋತವ್ರ ಒಳಗೆ ತುಂಬವಾದ್ರ ஒழந்திரி விட்ரி கால்தான் விட்றந்தி மணி நம்ம கடை தப்பாத ஆகி தந்து நான் அந்தவார அவ் அந்த நீர் இவ்விர நம்ம தம் போன் ஆச்சின் அவருக்கு ஃபோன் ஆச்சி நம்ம வந்து நீ தோந்து ஓகே நான் அல்லந்த கட்டி படகோது படகோ ஸ்டாண்ட் இத்திர்த்தோதர தோந்த நம்ம அல் உருசை இவன் பட் ஒவ்வொரு கட்டை இதன் ஜாட அவன் கூத்த இவன் மேல அந்த விடக்கொப்பா எல்லாரும் நடுக்கோது கூத்திரி விடஸ்க்கோர்லோரி நன மூன நன்கு பெட்ட கே அது

ಕಮೆಂಟ್ ಮಾಡಿ ಹಾಗೂ ಎನ್ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ಟಿವಿಯನ್ನು ತಪ್ಪದೇ